ರಿಯಲ್ ಲೈಫಿಗೂ ರವಿ ಅಣ್ಣನಿಗೂ ಸಿಕ್ಕಾಪಟ್ಟೆ ವ್ಯತ್ಯಾಸ ಇದೆ. ಸೊ Ravi Anna ಒಂಚೂರು ಜಾಸ್ತಿ ಹತ್ರ ಆಗ್ತಾರೆ. ಯಾಕಂತ ಹೇಳಿದ್ರೆ Ravi Anna ಇಲ್ದಿದ್ರು ಕೂಡ ಸ್ಕ್ರೀನಲ್ಲಿ Ravi Anna ನ ಹೆಸರು ಕೇಳ್ತಾ ಇರುತ್ತೆ ನಿಮಗೆ. ಅಂದರೆ ಲವ್ ಮ್ಯಾರೇಜ್ ಅಲ್ಲ, ಅರೇಂಜ್ ಮ್ಯಾರೇಜ್, ಬಟ್ ಲೇಟ್ ಆಗಿದ್ದು ನನ್ನ ಮದುವೆ. ತುಂಬ ಚೆನ್ನಾಗಿ ನೋಡ್ಕೊಳ್ತಾಳೆ ಅವಳನ್ನು, ನಾನು ತುಂಬ ಚೆನ್ನಾಗಿ ನೋಡ್ಕೋತಾ ಇದ್ದೀನಿ.
ಸಾಕಷ್ಟು ಜನರ ಮೆಚ್ಚುಗೆಗೆ ಪಾತ್ರ ಪಾತ್ರವಾದಂತಹ ಒಂದು ಈ ಒಂದು ಸಿನಿಮಾದಲ್ಲಿ Ravi Anna ಸಾಕಷ್ಟು ಎಲ್ಲರನ್ನ ರಂಜಿಸಿದ್ದಾರೆ. ಜೊತೆಗೆ ಕಾಂತಾರ ಸಿನಿಮಾದ ಕೋ ರೈಟರ್ ಆಗಿಯೂ ಕೂಡ ಇವರು ಕೆಲಸವನ್ನ ಮಾಡಿದ್ದಾರೆ. ಇವತ್ತು ಆ, ಈ ಒಂದು ನಮ್ಮ ಸ್ಪೆಷಲ್ ಇಂಟರ್ವ್ಯೂ ಅಲ್ಲಿ ನಮ್ಮ ಜೊತೆಗೆ ಯಾರಿದ್ದಾರೆ ಗೊತ್ತಾ? ಇಷ್ಟೆಲ್ಲ ಹೇಳಿದೀನಿ ಅಂದ್ರೆ ಪಕ್ಕ ಯಾರಿರ್ತಾರೆ? Ravi Anna. ಹಾಯ್ Ravi Anna, ಎಂಚೊಲ್ಲರ್?
ಆರಾಮ, ಹುಷಾರಲ್ಲ, ಹಿರೇನ್ ಚಲ್ಲರ್.
ನಾನು ಕೂಡ ಸೂಪರ್. ಸೊ ಹೇಳಿ, ಹೇಗೆ ನಡೀತಾ ಇದೆ? ತುಂಬಾ ಬ್ಯುಸಿ ಸ್ಕೆಡ್ಯೂಲು. ಕಾಂತಾರ ಕೋ ರೈಟರ್ ಆಗಿ ಅಲ್ಲಿ ಸ್ಟೇಜಲ್ಲಿ ಮಾತಾಡಿ ಅಂದ್ರೆ ಅಲ್ಲಿ ಮಾತಾಡ್ಲೇ ಇಲ್ಲ ನೀವು, ಸ್ವಲ್ಪ ಮಾತಾಡಿ ಓಡ್ಬಿಟ್ರಿ. ಈಗ ಹೇಳಿ, ಹೇಗೆ ಅನ್ಸ್ತಾ ಇದೆ?
ಹಾಂ, ಅಂದರೆ ಸಿಕ್ಕಾಪಟ್ಟೆ ನೆಕ್ ಟು ನೆಕ್ ಇರುವಂಥ ಪರಿಸ್ಥಿತಿ ಈಗ ಸದ್ಯಕ್ಕೆ.
ಹ್ಮ್
ದಿನನಿತ್ಯ ಡೈಲಿ ಒಂದು ಏನಿಲ್ಲ ಅಂತ ಹೇಳಿದ್ರು ಒಂದು ಸಿಕ್ಸ್ಟೀನ್ ಸೆವೆಂಟೀನ್ ಅವರ್ಸ್ ದುಡಿತಾ ಇದ್ದಾರೆ ಪ್ರತಿಯೊಬ್ಬರು ಪ್ರತಿಯೊಬ್ಬರು ಟೀಮ್ನವರು.
ಹ್ಮ್
ಸೊ ಆಗ್ತಾಯಿದೆ. ಅಂದರೆ ಅಕ್ಟೋಬರ್ ಎರಡಕ್ಕೆ ಜನಗಳ ಮುಂದೆ ಕಾಂತಾರನ ಇಡಬೇಕನ್ನೋ ಒಂದು ಇಂಟೆನ್ಷನ್ ಏನು, ಮೋಟೋ ಏನು ಎಲ್ರದ್ದಿದೆ, ಹೊಂಬಾಳೆ ಮತ್ತು ರಿಷಬ್ ಸರ್ ಇದ್ದು, ಅದಕ್ಕೋಸ್ಕರ ಪ್ರತಿನಿತ್ಯ ದುಡಿತಾ ಇದ್ದಾರೆ ಎಲ್ಲರೂ ಅಷ್ಟೇ.
ಹ್ಮ್ ಹಾ ಈಗ Ravi Anna ಅನ್ನುವಂಥ ಪಾತ್ರ ಈಗ ShaneelGautham ಅವ್ರು ಪ್ಲೇ ಮಾಡಿದ್ದು ನಿಮ್ಗೆ ಎಷ್ಟು ಹತ್ರ ಆಗಿತ್ತು? ಜೊತೆಗೆ ರಿಯಲ್ ಲೈಫಲ್ಲಿ ನೀವು ಹೇಗೆ ಮತ್ತೆ Ravi Anna ಆಗು ಹಾಗೇನಾ ಹೇಗೆ ಅಂತ?
ಇಲ್ಲ ಇಲ್ಲ, ರಿಯಲ್ ಲೈಫಿಗೂ Ravi ಅಣ್ಣನಿಗೂ ಸಿಕ್ಕಾಪಟ್ಟೆ ವ್ಯತ್ಯಾಸ ಇದೆ.
ಹಾ
ಅಂದರೆ Ravi Anna ನ ಪಾತ್ರ ಈ Su From So ಅಲ್ಲಿ ಏನಿದೆ ಅದು ಆ್ಯಕ್ಚುಲಿ ರೈಟಿಂಗಿಂದನೇ ಗೆದ್ದಿತ್ತು.
ಹಾ
ಆ ಕ್ಯಾರೆಕ್ಟ್ರನ್ನ ಯಾರು ಪ್ಲೇ ಮಾಡಿದ್ರು ಬಹುಶಃ ಅವರು ಆ ಕ್ಯಾರೆಕ್ಟ್ರಲ್ಲಿ ಮಿಂಚ್ತಾ ಇದೆ ಏನೋ, ಅದು ಅದೃಷ್ಟದಿಂದ ನನಗೆ ಬಂದಿದೆ, ಹಾಗೆ ನಾನು ಅದನ್ನು ಪೋರ್ಟ್ರೇ ಮಾಡೋಕ್ಕಾಯಿತು.
ಹ್ಮ್
ಬಟ್ ರೈಟಿಂಗಲ್ಲೇ ಅದನ್ನು ಗೆ ಗೆಲ್ಲಿಸಿದ್ದಾರೆ ಜೆ ಪಿ ತುಮಿನಾಡ್ ಅವರು.
ಹ್ಮ್
ಅಂದರೆ ಪ್ರತಿಯೊಬ್ಬ ಪ್ರತಿಯೊಂದು ಊರಲ್ಲೂ ಒಬ್ಬ Ravi Anna ಇರ್ತಾನೆ ಅಂತ ಎಲ್ರಿಗೂ ಗೊತ್ತಿದೆ.
ಹ್ಮ್
ಪ್ರತಿಯೊಂದು ಮನೇಲಿ ಇರ್ತಾನೆ, ಪ್ರತಿಯೊಂದು ಊರಲ್ಲಿ ಇರ್ತಾನೆ. ಅದಕ್ಕೋಸ್ಕರ ರಿಲೇಟ್ ಈ ರಿಲೇಟಬಿಲಿಟಿ ಫ್ಯಾಕ್ಟ್ರ್ ಏನಿದೆ ಅದು ಜಾಸ್ತಿ ಇತ್ತು ಆ ಒಂದು ಕ್ಯಾರೆಕ್ಟರ್ಗೆ.
ಹ್ಮ್
ಅಂದರೆ ಸಿನಿಮಾದಲ್ಲಿ ಬರುವಂಥ ಪ್ರತಿಯೊಂದು ಕ್ಯಾರೆಕ್ಟರ್ಗೂ ಆ ರಿಲೇಟಬಿಲಿಟಿ ಜಾಸ್ತಿ ಇತ್ತು. ಸೊ Ravi Anna ಒಂಚೂರು ಜಾಸ್ತಿ ಹತ್ತಿರ ಆಗ್ತಾರೆ. ಯಾಕಂತ ಹೇಳಿದ್ರೆ Ravi Anna ಇಲ್ದಿದ್ರು ಕೂಡ ಸ್ಕ್ರೀನಲ್ಲಿ Ravi Anna ನ ಹೆಸರು ಕೇಳ್ತಾ ಇರುತ್ತೆ ನಿಮಗೆ ಒಂದು. ಸೊ ಆ ಬಿಲ್ಡಪ್ ಇದ್ದೇ ಇರುತ್ತೆ. ಆಮೇಲೆ ಅವ್ರದ್ದೊಂದು ಲವ್ ಆ್ಯಂಗಲ್ ಸ್ಟಾರ್ಟ್ ಆದಾಗ ಯಾವ ರೀತಿ ಫಿಲ್ಮ್ ಒಂದು ಡೈವರ್ಷನ್ ತಗೊಳುತ್ತಾ, ಅಲ್ಲಿಂದ Ravi Anna ಇನ್ನೂ ಹತ್ರ ಆಗ್ತಾ ಹೋಗ್ತಾರೆ.
ಹಾ
ಸೊ ರೈಟಿಂಗ್ ಅಂದನೇ ಆ ಕ್ಯಾರೆಕ್ಟರ್ ಗೆದ್ದಿದೆ. ಪರ್ಫಾರ್ಮೆನ್ಸ್ ಎಸ್ ಡೆಫಿನೆಟ್ಲಿ ಅದು ಇವತ್ತು ಏನು Ravi Anna ಪರ್ಫಾರ್ಮೆನ್ಸ್ ಬಗ್ಗೆ ನನ್ನ ಅಂದರೆ ನನ್ನ ನನ್ನ ನನಗೆ ಪ್ರಶಂಸೆ ಕೊಡ್ತಾ ಇದ್ದಾರೆ, ಅದು ಆ್ಯಕ್ಚುಲಿ ಎಲ್ಲ ಸಂದಾಯ ಆಗಬೇಕಿದ್ದು ನನ್ನ ಡೈರೆಕ್ಟ್ರಿಗೆ ಜೆ ಪಿ ತುಮಿನಾಡ್ ಅವರಿಗೆ. ಯಾಕಂತ ಹೇಳಿದ್ರೆ ಅವರು ನನ್ನ ನನ್ನಿಂದ ತೆಗೆಸಿರೋದು ನನ್ನಿಂದ.
ಓಕೆ. ಹಾ
ಪ್ರತಿಯೊಬ್ಬರಿಗೂ ಅಂಥ ಒಬ್ಬ ಡೈರೆಕ್ಟ್ರು, ಪ್ರತಿಯೊಬ್ಬ ಆಸ್ಪೆಕ್ಟ್ ಆಸ್ಪೈರಿಂಗ್ ಆ್ಯಕ್ಟ್ರಿಗೆ ಅಂಥ ಒಬ್ಬ ಡೈರೆಕ್ಟ್ರ್ ಸಿಕ್ಕಿದ್ರೆ ಒಳ್ಳೇದು. ಯಾಕಂತ ಹೇಳಿದ್ರೆ ಸ್ಕ್ರೀನಲ್ಲಿ ಅವನು ಅವನಾಗಿ ಕಾಣಲ್ಲ, ಅವ್ನ ಕ್ಯಾರೆಕ್ಟ್ರಾಗಿ ಕಾಣ್ತಾನೆ. So it is very important.
ನಿಮ್ಮ ಲವ್ ಆ್ಯಂಗಲ್ ಬಗ್ಗೆ ಮಾತಾಡಲೇಬೇಕು. ಆ ಸಿನಿಮಾದಲ್ಲಿ ಸಾಕಷ್ಟು ಜನ ಈಗ ನೀವು ನೋಡ್ತಾ ಇರ್ಬೋದು, ಥರ್ಟಿ ಪ್ಲಸ್ ಫಾರ್ಟಿ ಪ್ಲಸ್ ಆಗಿರೋರು ಮದುವೆನೇ ಆಗಿರೋದಿಲ್ಲ, ಅಂಥವ್ರಿಗೆ ಒಂದು ಹುಮ್ಮಸ್ ಕೊಟ್ಟಂತ ಸಿನಿಮಾ ಅದು. ಅದಾದ್ಮೇಲೂ ಪ್ರೀತಿ ಆಗುತ್ತೆ, ಅದಾದ್ಮೇಲೂ. ಸೊ ಇದ್ರ ಬಗ್ಗೆ ಈ ರಿಯಾಕ್ಷನ್ ಏನ್ ಬಂತು ನಿಮ್ಗೆ ಅಂತ?
ಡೆಫಿನೆಟ್ಲಿ ನಾನು ಕೂಡ ಅಂದರೆ ನಂದು ಎಕ್ಸ್ಪೀರಿಯನ್ ಲೈಫ್ ರಿಯಲ್ ಲೈಫ್ ಎಕ್ಸ್ಪೀರಿಯನ್ಸು ಹಾಗೆ. ಅಂದರೆ ಲವ್ ಮ್ಯಾರೇಜ್ ಅಲ್ಲ, ಅರೇಂಜ್ ಮ್ಯಾರೇಜ್, ಬಟ್ ಲೇಟ್ ಆಗಿದ್ದು ನನ್ನ ಮದುವೆ.
ಹ್ಮ್
ಅಂಟಿಲ್ ನನಗೊಂದು ಸಕ್ಸಸ್ ಬರೋ ತನಕ ನಾನು ಮದುವೆ ಆಗಿದ್ದು ಆಗಲ್ಲ ಅಂತ ನಿಂತಿದ್ದೆ.
ಹ್ಮ್
ಮತ್ತು ಯಾವಾಗ ನನ್ನ ಲೈಫಲ್ಲೂ ಒಂದು <laughs> definitely definitely ಸೊ ನಾ ನನಗೆ ನನ್ನ ಲೈಫ್ ಗೊತ್ತಿತ್ತಲ್ಲ, ಸೊ ಅದನ್ನು ಇಮೋಟ್ ಮಾಡೋಕ್ಕೆ ಈಸಿ ಅಂತ, ಯಾಕಂದರೆ ನಾನು ಅದನ್ನು ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ ನಾನು.
Ravi Anna character real life Shaneelgautham ಅವರು ಒಂದೇ. ಈ ರೀತಿ ಆದಾಗ ಮದ್ವೆ ಅನ್ನೋ ವಿಚಾರದಲ್ಲಿ ಫ್ರಸ್ಟ್ರೇಷನ್ ಯಾವ ಲೆವೆಲ್ಗಿತ್ತು ನಿಮಗೆ? ಗೌ ಶನಿಲ್
ಇಲ್ಲ, ನನಗೆ ಯಾವತ್ತೂ ಮದುವೆ ವಿಚಾರದಲ್ಲಿ ಫ್ರಸ್ಟ್ರೇಷನ್ ಇರಲಿಲ್ಲ. ನನ್ನ ಮನೆಯವರು ನನಗೆ ತುಂಬ ಒತ್ತಾಯ ಏನು ಮಾಡಲಿಲ್ಲ. ಬಟ್ ನನಗೆ ಯಾವಾಗ ಫೀಲ್ ಆಯಿತಾ, ಇಲ್ಲ this is right time to get married ಅಂತೇಳಿ, ಆವಾಗ ಒಂದು ಒನ್ ಆ್ಯಂಡ್ ಹಾಫ್ ಇಯರ್ ಆಗಿದ್ದು ನಾನು ಮದುವೆ ಆಗಿ.
ಯಾವಾಗ ಯಾವ ಮದ್ವೆ? Okay, last year.
ಅಂದರೆ last two thousand twenty four two thousand twenty four sub sorry March twenty ಫೋರ್ತಿಗೆ ನಾನು.
ಹಾ, Ravi Anna ನ ವಿವಾಹ ಜೀವನ ಹೇಗಿದೆ? ಲೇಟ್ ಆಗಿ ಮದುವೆ ಆದ್ರೂ ಯಶ್ ಹೇಗಿದೆ, ಹೇಗೆ ನಡೀತು?
ತುಂಬ ಚೆನ್ನಾಗಿದೆ. ನನ್ನ ಹೆಂಡತಿ ನನ್ನ ಹೆಂಡತಿ ನನ್ನ ತುಂಬ Yes yes definitely ನನ್ನ ಹೆಂಡತಿ ನಾನು ತುಂಬ ಚೆನ್ನಾಗಿ ನೋಡ್ಕೊಳ್ತಾಳೆ, ಅವಳನ್ನು ನಾನು ತುಂಬ ಚೆನ್ನಾಗಿ ನೋಡ್ಕೋತಾ ಇದ್ದೀನಿ.
You got a right person. ಹಾ ಹಾ
ಸೊ ಅರ್ಥ ಮಾಡ್ಕೊಳ್ತಾರೆ, ಎಲ್ಲಕ್ಕಿಂತ ಜಾಸ್ತಿ ಅರ್ಥ ಮಾಡ್ಕೊಳ್ತಾರೆ. ಒಂದು ಫ್ಯಾಮಿಲಿಲಿ ಆಗಿರ್ಬೇಕಂದ್ರೆ ನನ್ನ ತಂದೆ ಯಾವತ್ತೂ ನನ್ನ ಮೇಲೆ ಪ್ರೆಷರ್ ಹಾಕಿಲ್ಲ, ಮದುವೆ ಆಗು ಅಂತೇಳಿ ಅಥವಾ ನೀನು ಅರ್ನ್ ಮಾಡು ಅಂತೇಳಿ.
ಹ್ಮ್ ಹ್ಮ್
ನನಗೊಬ್ಳು ತಂಗಿ ಇದ್ದಾಳೆ, ಅವಳು ಯಾವತ್ತೂ ನನ್ನ ನನ್ನ ಹತ್ರ ಏನು ಎಕ್ಸ್ಪೆಕ್ಟ್ ಮಾಡಲಿಲ್ಲ ಲೈಫಲ್ಲಿ.
ಹ್ಮ್
ಸೊ ಅವರಿಬ್ಬರು ಆ ರೀತಿ ಇದ್ದದ್ರಿಂದ ನನಗೆ ನನ್ನ ಜೀವನದಲ್ಲಿ ಒಂದು ಸಕ್ಸಸ್ಸಿಗೆ ನಾನು ಮುಂದೆ ಸ್ಟೆಪ್ ಇಡೋಕ್ಕಾಯಿತು ನನಗೆ. ಆಮೇಲೆ ಬಂದವಳು ಕೂಡ ನನ್ನನ್ನು ಅರ್ಥ ಮಾಡ್ಕೊಂಡು ಬಂದಳು.
ಹ್ಮ್
ಸೊ ಅದರಿಂದ ನನಗೆ ನನ್ನ ನನ್ನ ಜೀವನ ಒಂದು ಪಾಸಿಟಿವ್ ಸೈಡಿಗೆ ಅಂದರೆ ಲೀನ್ ಆಗ್ತಾ ಹೋಯಿತು.
ಹ್ಮ್
ಸೊ ಅಂಥದ್ದು ಒಂದು ಇಂಪಾರ್ಟೆಂಟ್ ಒಂದು ಫ್ಯಾಮಿಲಿಯಲ್ಲಿ.
ಹ್ಮ್.